ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮಂತ. ಏನಾಗ್ಯದೆ ನೋಡ್ರಿ, ನನ್ನ ಕಣ್ಣು ಭಾಳ ಕೆಂಪಗೆ ಆಗ್ಬಿಟ್ಟದ ನೋಡಿ. ಇದು ಇಲ್ಲಿ ನೋಡಿ, ಈ ಕಣ್ಣು ಚಂದ, ಈ ಕಣ್ಣು ಕೆಂಗಾಗ್ಯದ ನೋಡ್ರಿ. ಪಾಪ ತಾನೇ ಚಹಾ ಮಾಡ್ಕೇಸಿಂದ ತಾನೇ ಕುಡ್ಲಿಕತ್ತ ನೋಡಿ. ನಂಗೆ ಎಬ್ಸಿಲ್ಲ, ಈಗ ಹೋಗೋ ಟೈಮ್ನಾಗೆ ಎಬ್ಬಿಸ್ಲತ್ತಾರ ನೋಡ್ರಿ ಸಂತೋಷ. ಸೊ ಜಲ್ದಿ ಹೋಗು, ಜಲ್ದಿ ಬಾ. ಏನು ಹೇಳ್ತೀನಿ? ಬಿಲ್ಕುಲ್ ಚಾವ್ ಚಾವ್ ಮಾಡಬೇಡ. ಬರ್ರಿ ಬ್ಲಾಗ್ನಾಗ ಏನಾತ, ಏನು ಏನು ಸುದ್ದಿ ಕಂಟಿನ್ಯೂ ಆಗಿ ನೋಡಮ್ಮ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh vlog. ಬರ್ರಿ ಇವತ್ತಿನ ಬ್ಲಾಗ್ ಹೆಂಗೆ ಆಗ್ತದ ನೋಡಮ್ಮಿ. ಈಗ ಮಮ್ಮಿ ನಮ್ಮ ಸಲುವಾಗಿ ಚಹಾ ಗರಂ ಮಾಡ್ಲತ್ತ. ನನ್ನ ಕ್ಲಾಸಸ್ ನಡೀತಾವ, ಅದಕ್ಕೆ ನಾ ಸ್ಕೂಲ್ ಬಟ್ಟೆ ಹಾಕೊಂಡೆ ನೋಡ್ರಿ.
ಮತ್ತು ನೋಡ್ರಿ, ಅವ್ರಿಗೆ ಮಸ್ತ್ ಅನ್ನತ್ತ ಈಗ ತುಪ್ಪ ಹಚ್ಕೆಸಿನ ನೋಡ್ರಿ. ಇಲ್ಲಿ ಬ್ರೆಡ್ನು ಗರಂ ಮಾಡ್ಕೊಳತ್ತೀನಿ. ಇಬ್ರು ಸಾಬ್ರಿ ಕ್ಲಾಸ್ ನಡ್ದಾವ ಈಗ. ಮಸ್ತ್ ಅನ್ನತ್ತ ಮಕ್ಕನ್ ಬ್ರೆಡ್ ಮತ್ತಂದ್ರೆ ಚಾಯ್ ಇಲ್ಲಿ ನೋಡ್ರಿ, ಗರಂ ಗರಂ ಮಸ್ತ್ ಅಂತಲ್ಲಿ ಚಾಯ್ ರೆಡಿ ಅಲತ್ತ. ನಮ್ಮ ಸಾಬ್ನು ಎತ್ತನ. ಮಿಕ್ಕು, ನಿಮ್ಮ ಮುಖ ತಕೊಂಬ ಜಲ್ದಿ ಜಲ್ದಿ.
ನೋಡ್ರಿ ಫ್ರೆಂಡ್ಸ್.
ಚಳಿ ಇಷ್ಟದ ರೀ, ಆರಾಮ್ಸೆ ಕೈ ನಿಂತೆ ತಿರ್ಗಿ ಹಾಕ್ಸ್ಲತ್ತೀನಿ ನೋಡ್ರಿ. ಮತ್ತೆ ಒಂದಿಷ್ಟು ಲೆಮನ್ ರೈಸ್ ಮಾಡೋ ಸಲುವಾಗ್ನು ಎಲ್ಲ ಇಟ್ಕೊಂಡಿ ನೋಡ್ರಿ ನಾ ಈಗ. ಚಿಕ್ಕು, ಆ ಮುಖ ತಕೊಂಬರ್ತಾನೆ, ನೀ ತಿನ್ನು. ಏನ್? ಆ ಮುಖ ತಕೊಂಬರ್ತಾನೆ, ನೀ ತಿನ್ನು. ನೋಡ್ರಿ, ಅಣ್ದವ್ರಿಗೆ ಮಸ್ತನತ್ ಈಗ ಬ್ರೆಡ್ ಗರಂ ಮಾಡ್ಕೊಟ್ಟಿನಿ, ತುಪ್ಪ ಹಚ್ಕೆಸಿನ ಚಾ ಮಾಡಿ ನೋಡ್ರಿ. ಮಸ್ತನತ್ ಈಗ ಸಾಬ್ರ ತಿಲ್ಲತ್ತಾರ ಮೂರು ಮಂದಿ. ಹೆಂಗದ ಚಿಕ್ಕು? ಚಿಕ್ಕು ಇಷ್ಟ ಇದು. ಮಿಕ್ಕು, ನಿನಗ ಚಂದದ? ಸರಿ ಸರಿ, ತಿಂತೀನಿ. <laughs> ನಾವು ವಿಡಿಯೋ ಮಾಡತ್ತವ, ನಮ್ದು ವಿಡಿಯೋ ಮಾಡಕತ್ತಾರ ನೋಡಿ. ಮಾಡಿ ಮಾಡಿ ಕೈ ಸುಡ್ಲಕತ್ತೈತಿ. ಈಗ ಇವ್ರಿಗೆ ಬ್ರೆಡ್ ಗರಂ ಮಾಡ್ಕೊಳ್ಳತ್ತೀನಿ ಮಸ್ತನತ್ತ. ಮತ್ತೆ ಇಲ್ಲಿಗೆ ಚಾಕೆಲ್ಲ ರೆಡಿ ಮಾಡ್ಕೊಟ್ಟಿನಿ ರೀ ಅವ್ರಿಗೆ. ಈಗ ಮತ್ತೇನು ಮಾಡ್ತೀನಿ ಬರೀ ಈಗ ಲೆಮನ್ ರೈಸ್ ಮಾಡ್ತೀನಿ. ಚಿಕ್ಕೋಲತ್ತ ನಂಗೆ ಲೆಮನ್ ರೈಸ್ ಬೇಕು ಮಮ್ಮಿ ಅಂತ ಕೇಸಿನ. ಮತ್ತೆ ಮಧ್ಯಾಹ್ನ ಊಟಕ್ಕೆ ಮತ್ತೆ ಏನ್ರ ನೋಡ್ತೈತಿ. ಈಗ ನಾಷ್ಟ ಅದೀಗ ಮಾಡ್ಕೊತೀನಿ ನೋಡಿ. ಏ ಜಲ್ದಿ ತಿನ್ರಿ, ಟೈಮ್ ಅಲ್ಲತ್ತದ, ಕ್ಲಾಸ್ ಸ್ಟಾರ್ಟ್ ಆಗ್ತದ. ಈಗ ನೋಡ್ರಿ, ನಾ ಈಗ ಮಸ್ತ್ ಮತ್ತೆ ಟೇಸ್ಟಿ ಟೇಸ್ಟಿ ಆದಂತ ಈಗ ಲೆಮನ್ ರೈಸ್ ಮಾಡ್ಕೊಳತ್ತೀನಿ ರೀ. ಅದಕ್ಕೋಸ್ಕರ ಸಾಸಿವೆ ಜೀರಿಗೆ ಹಾಕ್ತೀನಿ, ಮತ್ತು ಶೇಂಗಾ, ಪುಟಾಣಿ, ಮತ್ತಂದ್ರೆ ಕರ್ಬೇವ, ಮತ್ತಂದ್ರೆ ಈಗ ಮೆಣಸಿನ್ಕಾಯಿ ಇವನು ಫ್ರೈ ಮಾಡ್ಕೊತೀನಿ ರೀ. ಒಂದ್ ಜರ ಫ್ರೈ ಆಗಲಿ, ಆಮೇಲೆ ಇದ್ರಾಗ ಉಪ್ಪು, ಅರಿಶಿಣ, ನಿಂಬಿಕಾಯಿ ಹಾಕಿ ಗರಗರ ತಿರುಗಿಸಿ, ರೈಸ್ ಹಾಕಿ ತಿರುಗಿಸಿ, ಆಮೇಲೆ ಇದ್ರಾಗ ಕೊತ್ತಂಬರಿ ಉದುರಿಸಿದ್ರೆ ಲೆಮನ್ ರೈಸ್ ರೆಡಿ. ನೋಡ್ರಿ, ಈಗ ಇದ್ರಾಗ ಈಗ ರೈಸ್ ಹಾಕೀನಿ, ಮತ್ತು ಚಂದ ಹೊಡೆದ ಕೆಲಸ. ಇದ್ರಾಗ ಈಗ ನಾನು ಕೊತ್ತಂಬರಿ ಹಾಕೊಳಕತ್ತೀನಿ ನೋಡ್ರಿ. ನಮ್ಮ ಅಣ್ಣದವ್ರಿಗೆ ಆನ್ಲೈನ್ ಕ್ಲಾಸಸ್ ನಡೆದದ, ಹಂಗಂತವ್ರಿಗೆ ಇದು ನಾಷ್ಟ ಮಾಡ್ಲತ್ತೀನಿ. ಈಗ ಏನಿಲ್ರಿ, ಎಷ್ಟು ಸಿಟ್ಟಿರ್ತದ ನೋಡ್ರಿ, ಅದು ಎಲ್ಲ ಇದ್ರ ಮೇಲೆ ತಕೊಂಡ್ಬಿಡ್ಬೇಕು. ಹಿಂಗ್ ಹಿಡಿಬೇಕ್ರಿ, ಹಿಂಗ್ ಚಮಚ ತಗೋಬೇಕು, ಗರರ ಗರರ ಎಲ್ಲರಿಗೆ ನೆನೆಸ್ಕೊಂಡು ನೆನೆಸ್ಕೊಂಡು ಹಿಂಗ್ ಹಿಂಗ್ ಮಾಡ್ಬಿಡ್ಬೇಕು. ಮಸ್ತ್ ಅನ್ನತ್ತ ಟೇಸ್ಟಿ ಆದ ಲೆಮನ್ ರೈಸ್ ರೆಡಿ. ಇಲ್ಲ ನೋಡ್ರಿ ಈಗ.
ಆಯ್ತು, ಫುಲ್ ಗಿಟಾ दे.
ನೋಡ್ರಿ, ಈಗ ನಾ ಹೆಸರು ಬೇಳೆ ಸೋಸಕತ್ತೀನಿ ಒಂದಿಷ್ಟು ಪಲ್ಯ ಮಾಡೋ ಸಲುವಾಗ. ನೋಡಮ್ರಿ, ಮಧ್ಯಾಹ್ನ ಏನ್ರ ಪಲ್ಯ ಮಾಡ್ಬೇಕಲ್ರಿ, ಹಂಗಂತ ಕೇಸಿನ. ಇವ್ರಿಬ್ರು ಸಾಬರ್ದೀಗ ಆನ್ಲೈನ್ ಕ್ಲಾಸಸ್ ನಡೆದು ನೋಡ್ರಿ. ಮಿಕ್ಕೊಂದು ಐತಿ, ಈಗ ಅವ್ರ ಮೇಡಮ್ ಕಳಿಸ್ಲತ್ತಾರ ಹೋಮ್ವರ್ಕ್, ಅವ್ನು ಮುಗ್ದದ. ಈಗ ಅಲ್ಲಿ ಚಿಕ್ಕಣ್ಣ ನಡ್ದದ ನೋಡ್ರಿ ಈಗ.
Venus fly trap, Venus fly trap, Sunday. Kitty.
ಈಗ ಲೆಮನ್ ರೈಸ್ ರೆಡಿ ಆಗ್ಯದ. ಇಷ್ಟು ನಾಳೆ ನೆನೆಟ್ಟು ಬಿಡ್ತೀನಿ. ಕಸನು ಗುಡಿಸ್ಕೊಂಡ್ ಬಿಟ್ಟಿನಿ, ಎಲ್ಲ ಮಾಡ್ಕೊಂಡಿನಿ. ನಮ್ಮ ಮಾಡ್ದವ್ರೆಲ್ಲರೂ ಹಾಸಿಗೆ ಮಾಡ್ಸಿದ್ರು.
मैम, मेरी भी नहीं आई। मम्मी, पता है कौन सी प्लांट है? बहुत डेंजर प्लांट है।
मैम, नहीं, ये कट रही आवाज मैम, कैसे सुनाई देगी?
इसमें कोई चीज डाल दी, मतलब कोई छिपकली डाल दिया, अभी कोई मतलब पांच छह चींटियाँ डाल दिए बड़े वाले इसमें, इसके अंदर डालेंगे, ये ना अपना बंद हो जाएगा। जिसकी जो लाइन है सीधे सीधे वहां से ना सीधा वो पता नहीं कोई केमिकल भेजती है, फिर वो प्लांट होता है वो केमिकल।
प्लांट का नाम क्या है?
क्या? Pitcher plant.
Picture plant.
इसके अंदर इसके
कौन सा पिक्चर प्लांट, KGF का?
ಅದಿಲ್ಲ.
ನೋಡ್ರಿ, ನಾ ಈಗ ನನ್ನ ಕ್ಲಾಸಿಗೆ ಹೋಗ್ಲಕತ್ತೀನಿ. ಈಗ ನಮ್ಮ ಸಾಬರಿಬ್ರು ಈಗ ಓದ್ಕೋತ ಕುಂತಾರ. ಮತ್ತೀಗ 11:20ಕ್ಕೆ ಮತ್ತೊಂದು ಕ್ಲಾಸ್ ಸ್ಟಾರ್ಟ್ ಆಗ್ತದ. ಮತ್ತೆ ಬಂದವ್ರಿಗೆ ವಾಪಸ್ಸೇ ಫೋನ್ ಒಯ್ ಅಂತಂದಿನಿ. ಈಗ ನಾ ಒಂದು ಅರ್ಧ ಗಂಟೆ ಟೈಮ್ ಅದ ರೀ ಅನ್ಕತ ನಮ್ಮ ಹೋಮ್ವರ್ಕ್ ಮಾಡ್ಕೊಲಿ ಅನ್ಕತನ ನಾ ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ. ಇಲ್ಲಿ ಕೇಳ್ರಿ ಇಬ್ರು, ಚಂದ ನೀಟಾಗಿ ಇಷ್ಟು ಕೆಲಸ ಕಂಪ್ಲೀಟ್ ಆಗ್ಬೇಕು ನೋಡು. ಏನಾಯ್ತು ಅಣ್ಣ, ನಾನು ನಿಂಗೆ ಫೋನ್ ಮಾಡ್ತೀನಿ, ಒಂದು ಫೋನ್ ತೊಗೊಂಡೋಗಿ ನೋಡು. ಏನು ಚಲೋ, ಈಗ ಅವ್ರು ಮಾಡ್ಲಿಕ್ಕೆ ಬಿಡ ಬಿಡ. ಈಗ ಅದು ಫೋನ್ ತರೋದು ಐಫೋನ್. ಫೋನ್ ಎಲ್ಲಿಟ್ರಿ? ಅದು ಹಾಸಿಗೆ ತೆಗ್ದಾಗ ಎಲ್ಲಿಟ್ರಿ?
ಒಟ್ಟು ನನಗೆ ಸ್ವಲ್ಪ.
ಅಯ್ಯೋ, ಒಟ್ಟು ಸ್ವಲ್ಪ ನಮ್ಮ ಅಣ್ಣ ಇರ್ಲಿಲ್ಲ ಅಂದ್ರೆ ವ್ಲಾಗ್ ಕಂಪ್ಲೀಟ್ ಆಗೋದು. ಎಷ್ಟು ನಾಚ್ಕೊತ ನೋಡ್ರಿ ನಮ್ಮ ಅಣ್ಣ. ನೋಡ್ರಿ, ಈಗ ಹೇಮಾ ನೋಡ್ರಿ ಎಲ್ಲ ತೊಗೊಂಬಂದಾಳ ನೋಡ್ರಿ. ಇದು ರೋಲಿಂಗ್ ಮಷಿನ್ ತೊಗೊಂಬಂದಾಳ, ಮತ್ತಂದ್ರೆ ಕ್ರಿಂಪಿಂಗ್, ಮತ್ತಂದ್ರೆ ಸ್ಟ್ರೇಟ್ನರ್ ಎಲ್ಲ ತಂದಾಳ ನೋಡ್ರಿ. ನಾನು ತೊಗೊಂಡ್ ಬರ್ಬೇಕು ಕಾಸು. इसको तूने अमेज़न से लिया था?
मीशो।
इसको मीशो से लिया था. ಇದಕ್ಕೆ ಮೀಶೋನಿಂದ ತೊಗೊಂಡಳಂತ. ಮತ್ತು ಸ್ಟ್ರೇಟ್ನರ್ ಮತ್ತಂದ್ರೆ ಕ್ರಿಂಪಿಂಗ್ ಮಷಿನ್ ಅಂದ್ರೆ ಸದರ್ ಬಜಾರ್ ಹೋಗಿ ತೊಗೊಂಡ ಅಂತ. ನಾ ಭಾಳ ಜನ ಕಮೆಂಟ್ ಹಾಕ್ಲತ್ರಿ, ಅಕ್ಕ ಸದರ್ ಬಜಾರ್ ಹೋಗಿ ನಾ ಶಾಪಿಂಗ್ ಮಾಡಂತ. ಹೋಗಂಬ್ರಿ, ಪಕ್ಕ ಹೋಗಂಬ್ರಿ. ಸಲ ಸಂತೋಷ ಟೈಮ್ ಸಿಗಲ್ಲ ಆಗ್ಯದ, ಹಂಗಂತ ಹೋಗಲ್ಲ. ಏನಾದ್ರ ಬಿಡಿ, ಚಳಿ ಒಂದು ಸ್ಟಾರ್ಟ್ ಆಗಿಬಿಟ್ಟದ. ಈಗ ನಾನು ಎಲ್ಲ ತೊಗೋಬೇಕು ನೋಡಿ. वैसे अच्छे यार, छोटे छोटे क्यूट है ना, लाइट वेट है, हाथ में पकड़ने में दिक्कत भी नहीं आएंगी। जो मैम वाले वो थोड़े बड़े हैं, है ना?
मैम वाले गारंटी वाले हैं।
नहीं, गारंटी गारंटी तो ये भी उन्होंने 2-2 साल का, 2.5-2.5 साल का हाँ, और क्या।
दे रखा है गारंटी? ठीक है, हल्की सही है।
हाँ, ये सही है। ये कहीं भी आप लेके ट्रैवल वगैरह भी कर सकते हैं ना। मैं तो लेके गई थी घर जब गई थी, गई लेके गई थी।
हल्की सही है।
ಮಸ್ತ್ ಅವ ನೋಡ್ರಿ ಈಗ.
रोलिंग मशीन सही लग रही है, हल्की।
ನಾ ಕ್ಲಾಸಿಗೆ ಬಂದೀನಿ. ಹೇಮಾ ಬಂದ, ಸಾಧನಾ, ಪ್ರತಿಭಾ ಎಲ್ಲರೂ ಬಂದಾರ. ಮತ್ತು ಈ ಕಡೆ ಇವರು ನೇಲ್ ಆರ್ಟ್ದವ್ರು ಭೀ ಬಂದಾರ ನೋಡ್ರಿ. ರೇಣು ಮ್ಯಾಮ್ದೀಗ ಎಲ್ಲೋ पता है, बहुत तगड़ी वाली क्लास चल रही है.
से भी जैसे लग रहा है
डांट है क्या?
क्योंकि सब लोग बहुत छुट्टी ले रहे हैं ना, इस वजह से।
मैम लोग छुट्टी ले रहे हैं कि बच्चे?
हम लोग।
क्यों, हम लोग तो कभी
पता नहीं क्या बोल रहे। तो ಈಗ ಎಲ್ಲರೂ ಹೊಂಟಾರ ನೋಡ್ರಿ, ಕ್ಲಾಸ್ ಸ್ಟಾರ್ಟ್ ಮಾಡತ್ತೆ. ಈಗ ನನ್ಗೆ ಪಪ್ ಮಾಡ್ತಾ ಅಂತ ಹೇಮಾ ನೋಡಮ್ರಿ ಹ್ಯಾಂಗೆ ಮಾಡ್ತಾಳ ಅಂತ. ನೋಡ್ರಿ, ನಮ್ಮ ಮ್ಯಾಮ್ ಫುಲ್ ಸಿಟ್ನಾಗ ಬಂದಾರ ಈಗ. ಅವ್ರಿಗೆಲ್ಲರಿಗೆ ಬೈದಾರಂತ ಅವ್ರ ಮ್ಯಾಮ್ ಬಂದ, ಸೀನಿಯರ್ ಮ್ಯಾಮ್.
हमसे नहीं, और ये बहुत तेज
होते हैं पर हमसे निकल नहीं रहे। यही चीज़ मुझे भी
ನೋಡ್ರಿ, ಹಿಂಗೆ ಸೆಕ್ಷನ್ ತಗೋಬೇಕು ಎಕ್ದಮ್ ನೀಟಾಗಿ, ಎಕ್ದಮ್ ಸೀದಾ ಸೀದಾ ತಕೊಂಡು ಸೆಕ್ಷನ್ ಮಾಡ್ಕೊಂಡು ಆಮ್ಯಾಗ ನೀವು ಕ್ರಿಂಪಿಂಗ್ ಮಾಡ್ಕೋಬೇಕು ನೋಡ್ರಿ.
प्ले स्टोर में खोलो।
डाउनलोड की हूँ।
तो भाई ने फिर डिलीट किया।
ನೋಡ್ರಿ, ಹಿಂಗೆ ಕ್ರಿಂಪಿಂಗ್ ಮಾಡಕತ್ತೀನಿ ನೋಡ್ರಿ ನಾ ಈಗ. इधर से भी दिखाओ। ಹಿಂಗೆ ಎಕ್ದಮ್ ಮಸ್ತ್ ಅನ್ನೋದು ಹಿಂಗೆ ತಗೊಂಡು ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ ಅದಕ್ಕೆ.
जब हमें सिखाया था
ವಾವ್, ये देखो, इधर दिखा, ಹಿಂಗೆ ಮಾಡ್ಬೇಕ್ರಿ. ಈಗ ಮ್ಯಾಮ್ ಏನು ಮಾಡ್ತಾರಂದ್ರೆ ಈಗ ಪಪ್ ಮಾಡೋದು ಹೇಳ್ತಾರೆ ನೋಡ್ರಿ. ಈಗ ಮ್ಯಾಮ್ ಈಗ ಪಪ್ ಮಾಡೋದು ಹೇಳ್ತಾರೆ, ಹ್ಯಾಂಗ್ ಮಾಡಬೇಕು ಏನು ಏನ್ ಸುದ್ದಿ ಅಂತ. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡ್ಬೇಕೆಲ್ಲ. ನೋಡಮ್ ಹ್ಯಾಂಗ್ ಮಾಡ್ತಾರೆ ಏನು ಅಂತ ತೋರ್ಸತ್ತಾರ. इसको क्या बोलते हैं मैम? क्यूटिकल, क्यूटिकल बोलते हैं ना?
क्या चक्कर हो रहा है?
ठीक है मैम, इसके करने के बाद ही वो मजबूत
आ जाओ दो, तुम भी देख कर लो। अगर जिसको वो टिकाना है, अभी तो तुम सीख रहे हो टिकाना, तो उस पर स्प्रे लगाते जाओ तो वो ना हार्ड हो जाएगा।
एक मिनट।
एकदम ತೆಳ್ಳಗೆ ತಗೋ, मतलब पतले पतले सेक्शंस लिए। ಲೈಫ್ನಾಗ ಫಸ್ಟ್ ಟೈಮ್ ಮಾಡ್ಲತ್ತೀನಿ, ಹ್ಯಾಂಗ್ ಮಾಡ್ತೀನಿ ಅಂತ.
मेरा
ಇದ್ರಾಗ ಇನ್ನೊಂದ್ ಸ್ವಲ್ಪ ತಗೋಬೇಕು.
पहले से ही बोल।
इतना रहने देती हूँ, वो सामने वाली इतना रहने देती हूँ. ಈಗ ನಾ ಹಿಂಗೆ ಮಾಡಕತ್ತೀನಿ.
कोई लगा देगा ना।
ಈಗ ನಾವು ಈಗ ಪಪ್ ಮಾಡಿ ನೋಡ್ರಿ, यहाँ पे दिखा।
नहीं बना।
अब इसको मैं उठाऊंगी, एक बार में बन जाएगा क्या?
यार, मैं भी पहले उठाया था, तब क्लिप लगाई।
मैम, मैम, हम स्टूडेंट
ये बताओ, आपने कितने का मंगाया था मैम? क्या दूध का?
हेमा, टाइमिंग
बस नहीं लगा, नहीं लगा।
देखना।
और दो, और दो, ए और दो।
मेरे पास नहीं है।
हाथ से खोलना पड़ेगा।
ಬೈ ಚಾನ್ಸ್ ಇದು ಆಗಿತ್ತ ಹಿಂಗ ಫ್ಲಾಟ್ ಆಗಿತ್ತಲ್ಲ, ಅದಕ್ಕೆ ನೀವು ಏನ್ ಮಾಡ್ಬೇಕಂದ್ರೆ ಈ ರೀತಿ ಕೋಮ್ ತಗೊಂಡು ಸ್ವಲ್ಪ ಹಿಂಗ್ ಮ್ಯಾಗ್. So final look is ready. ऐसे ऐसे कर, ऐसे कर. अब देख, अब देख. ಸೊ ಹೆಂಗ್ ಕಾಣಿಸ್ತದ, ಚಂದ ಕಾಣಿಸ್ತದ. इधर दिखाओ. ಫೇಶಿಯಲ್ ಹೇಮ ಮಾಡಕತ್ತಾರ, ಈ ನೇಲ್ ಆರ್ಟ್ ಮಾಡತ್ತಾರ. ಡಿಂಪಲ್ ಮ್ಯಾಮ್, ರೇಣು ಮ್ಯಾಮ್ ಇಬ್ರು ಏನೋ ಮೀಟಿಂಗ್ ಮಾಡ್ತಾರ. ಇವ್ರದ್ದು ನೇಲ್ ಆರ್ಟ್ ನಡ್ದದ. ನಂದ್ರೆ ಈಗ ಆಲ್ರೆಡಿ ಪಫ್ ಮಾಡೋದು ಮುಗ್ದದ, ಈಗ ಇವ್ರದ್ದು ನಡ್ದದ. ಏ ಧೀರೆ ಧೀರೆ. ಈಗ ನನ್ನ ಪಫ್ ಮಾಡೋ ಸಲುವಾಗಿ ಕ್ರಿಂಪಿಂಗ್ ಮಾಡೋರು ಇವ್ರೊಬ್ರು ಹಾಕೋದು. दोनों मेरी जो बहन है प्यारी प्यारी, अब मेरी क्रिम्पिंग करके फिर पफ बनाएगी, है ना? लेकिन मेरे बाल बिल्कुल नहीं खराब करोगी तुम लोग, पहले ही बता रही हूँ. अच्छा, मेरे बाल जो है ना टूट रहे हैं. मैंने अपनी नहीं निकाली है, मैंने अपना सारा सामान निकाला है भाई. मैंने बाल धो रखे हैं. ಈಗ ನೋಡ್ರಿ, ಎಷ್ಟೊಂದು ಕ್ರಿಂಪಿಂಗ್ ಮಾಡ್ತಾ ಹೇಮಾ, ಸಾಧನಾ, ಕಾಜಲ್ ಏನ್ ಹೇಳತ್ತಾರ ಗೊತ್ತದ? ಸೋನಮ್ पता है, ಇವ್ರೆಲ್ಲರೂ ಹೇಳ್ತಾರೆ ಭಾಳ ಒಳ್ಳೆಕಿದ. तुम लोग बोल रहे तुम अच्छे हो करके, पता मुझे सब लोग क्या बोलते हैं? मैं बहुत घमंडी हूँ बोलते हैं मुझे सब लोग. नहीं, मुझे सब लोग पता है बड़ी घमंडी है, बात नहीं करती है, ऐसी है वैसी है बोलते हैं मेरे को सब लोग. Thank you, at least तुम लोग मुझे समझे उसके लिए thank you. Santosh दिखाऊंगी ना, हाँ ये परफेक्ट है मेरी बीवी बोलेगी. अरे वाह. इधर दिखाना इधर
चलो हटो यार, कलर करके बोल दो तो मैं बोल
चंद ಕಾಣಿಸ್ಲತ್ತದ್ರಿ, सुपर, मुझे तो बड़ा अच्छा लग रहा है. अब मैं इसको मैंने पोनी बना दी, छोटी बना दी, फिर मैं खोलूंगी ना. ये वाले को मेरा वाला यूज करना, मेरे वाले को यूज करना, मेरे वाले.
वहाँ पे ब्लैक वाले रुद्राक्ष भी होते हैं.
ನಂದು ಏನಾಗ್ಯದ ಅಂದ್ರೆ ಹೇರ್ ಸ್ಟೈಲ್ ಕಂಪ್ಲೀಟ್ ಆಗ್ಯದ ನೋಡ್ರಿ. ಈಗ ಹೆಣಲದಿ ಎಲ್ಲ ಹಾಕ್ಯಾರ ನೋಡಿ, ಎಷ್ಟೊಂದು ಕಾಣಿಸ್ಲತ್ತದ.
Power and
hi करो जैसे
नहीं, अच्छा लगेगा.
हटो यार.
पहले वीडियो.
बोलो बोलो. कल थोड़ा जल्दी आने की कोशिश करूँ.
ಏನ್ ಮಾಡಕತ್ತಿನ ಅಂದ್ರೆ ಫೇಶಿಯಲ್ ಮಾಡ್ಲಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ಈಗ ಆಕಿ ಎಲ್ಲ ಸಾಮಾನ್ ತಗೊಂಬಂದ ಈಗ ಬಡ ಬಡ ಆಕಿಗೆ ಫೇಶಿಯಲ್ ಮಾಡಿಸ್ಬೇಕು. ಮತ್ತೆ ಆಕಿದ ನೇಲ್ ಆರ್ಟ್ ಬಿ ನಡ್ದದ. ರಿದ್ದಿ, क्या खा रहे हो? खा रहे हो? खा लो.
अगर वो गैस का है.
हीटर है ही नहीं।
मम्मी को पता हीटर का।
ಈಗ ನೋಡ್ರಿ, ಪ್ಯಾಕ್ ಹಚ್ಲತ್ತೀನಿ ನಾ ಅವ್ರಿಗೆ. ಇದು ಥರ್ಡ್ ಸ್ಟೆಪ್ ಹಚ್ಲತ್ತೀನಿ ನೋಡಿದ್ರೆ ಯಾಕೋ ಪ್ಯಾಕ್ ಮೂರನೇ ಸ್ಟೆಪ್ಪಿಗೆ ಕೊಟ್ಟಾರ. ಈಗ ಪಫ್ ಮಾಡೋದೇ ಇತ್ತು, ಮ್ಯಾಗಿನಿಂದ ನೋಡಿ ಫೇಶಿಯಲ್ ಬ್ಲೀಚ್ ಮಾಡೋದೆಲ್ಲ ಇತ್ತು. ಈಗ ನಮ್ಮ ಮನೆಗೆ ಹೊಂಟೇನಿ ಮ್ಯಾಮ್. ठीक है, मैं जा रही हूँ, बाय. मैं जाती कल आऊँगी. ಮ್ಯಾಮ್ ಈಗ ಇವರು ಥ್ರೆಡಿಂಗ್ ಮಾಡ್ಲತ್ತಾರ, ನಾಳೆ ಮದ್ವೆಗೆ ಹೋಗ್ಲತ್ತಾರ ಅಂತ ಹಂಗಂತ ಕೆಸಿಂದ ನಾವು
भुजिया।
हाय कर जा रही हूँ मैं, ठीक है? मैं कल आती, कल कितने बजे आएगा तू? यही टाइम पर आएगा? चल ठीक है, मैं थोड़ा लेट चली जाऊँगी। मैं खाना नहीं बनाया ना, इसलिए जाना पड़ रहा है, वरना मैं रुक जाती। मैं देखती हूँ, फिर भी कॉल कर देती हूँ। Okay, bye.
ನೋಡ್ರಿ, ಜಸ್ಟ್ ಕ್ಲಾಸ್ ಮುಗ್ದದಂತ ಇಬ್ಬರು ಪಪ್ಪ ಜೊತೆ ಮಾತಾಡ್ಕೆಸಿಂದ್ರೆ ಹೆಂಗೆ ಮಕ್ಕೊಂಡಾರ ನೋಡ್ರಿ. ನೀವು ನಾಷ್ಟ ಮಾಡಿಲ್ಲ ಅಣ್ಣ? ನೀವು ಮಾಡಿಲ್ಲ. ನಿಮ್ಗೇನು ಇಬ್ರಿಗೆ ತುತ್ತು ಮಾಡಿ ಉಣಿಸ್ಬೇಕೆ ನಿನಗೆ ನಿಮ್ಮ ಕಾಕ ಇಬ್ಬರಿಗೆ?
ಯಾರಿಗೆ काम कर रहा था।
ಹೌದು ಅಣ್ಣ, ನೀ ಏನು ಮಾಡತ್ತಿದ?
काम कर रहे थे।
ಹೌದು, ಯಾಕೆ ಫಸ್ಟ್ ಇತ್ತು ನಿಮ್ಗೆ ಏನಂದಿನಿ, ಮೂರು ಮಂದಿಗೆ ಫಸ್ಟ್ ನಾಷ್ಟ ಮಾಡ್ರಿ ಅಂತಂದಿನಿಲ್ಲ ನಿಮಗೆ? ಟೈಮ್ ಎಷ್ಟಾಗ್ಯದ ಗೊತ್ತದ ನಿಮಗೆ? ಜರನ ಎರಡು ಅಲ್ಲದ ಟೈಮ್ ಗೊತ್ತದ?
दो।
ಹಾಂ, ಎರಡರ ತನ ಏನು ಊಟ ಮಾಡಲ್ಲ, ಏನು ಮಾಡಲ್ಲ, ಅಷ್ಟೇ ಕುಂದಿರ್ತೀರಿ ನೀವು.
ನಮ್ಮ ಮಮ್ಮಿ ಅದು ಯಾವುದೋ ಹಿಟ್ಟು ನಾದ. ಮಮ್ಮಿ, ಯಾವ್ದು ಹಿಟ್ಟು ನಾದತ್ತೀನಿ?
ಕಡಲೆ ಹಿಟ್ಟದ, ಸ್ವಲ್ಪ ಪಿಟ್ಲ ಮಾಡ್ಬೇಕಂತ ಕೇಸಿನ ಇದಕ್ಕೆ ಸೋಸ್ಕೊಳಕತ್ತೀನಿ ರೀ.
ಓಯ್ ಮಮ್ಮಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹಂಗೆ ಮಾಡಬಾರ್ದು.
ಇವು ಗುಲ್ಗುಲನ ಪ್ಲಾಕ್.
ಅವು ಹಂಗೆ ಆಗ್ಯಾವು. ಅದಕ್ಕೀಗ ಚಂದ ಸೋಸ್ಕೊಂಡು ಕಲಸಿಡ್ತೀನಿ, ಒಂದಿಷ್ಟು ಪಿಟ್ಲ ಮಾಡಿಬಿಡ್ತೀನಿ ರೀ. ಇನ್ನು ಎಷ್ಟು ನಾಲ್ಕೈದು ಸಜ್ಜಿ ರೊಟ್ಟಿ ಅವ ರೀ. ಮತ್ತಂದ್ರೆ ಲೆಮನ್ ರೈಸ್ ಇನ್ನು ಹಾಗೆ ಕೂತದ ನೋಡಿ. ಒಂದಿಷ್ಟು ಪಾಲಕ್ ಸಾರು ಮತ್ತಂದ್ರೆ ರೈಸ್ ಮಾಡ್ಬೇಕಂದ್ರೆ ಇನ್ನು ಊಟ ಎಲ್ಲ ಹಾಗೆ ಕೂತದ. ಒಂದಿಷ್ಟು ಬಿಸಿ ಬಿಸಿ ಪಿಟ್ಲ ಮಾಡಿಬಿಡ್ತೀನಿ ರೀ. ಈಗ ರೊಟ್ಟಿ ಅದ, ಲೆಮನ್ ರೈಸ್ ಅದ, ಈಗ ಅದ್ರ ಜೊತೆನೇ ಉಂಡ್ಬಿಡ್ತೀವಿ. ಇಷ್ಟು ಸಿಟ್ಟು ಹೊಂಟದ್ರಿ ನಂಗೆ ಭಯಂಕರ. ಚಿಕ್ಕಿ ಮಿಕ್ಕಿ ಸಚಿನ್ ಮ್ಯಾಗ ಎಲ್ಲರ ಮ್ಯಾಗ ಸಿಟ್ಟು ಹೊಂಟದ. ಊಟ ಇದ್ರೂ ಊಟ ಮಾಡಲ್ರಿ. ನಮ್ಮ ಮನೆ ಹೆಂಗೆ ಹೋಗ್ತಾರೆ, ಎಲ್ಲರಿಗೆ ಪ್ಲೇಟ್ನೇ ಹಾಕಿ ಕೊಡ್ಬೇಕು ಇವ್ರಿಗೆ. ಇವ್ರಿಗೆ ಆಮೇಲೆ ಮಾಡ್ತೀನಿ. ನಿನ್ಗೆ ಬಿಡ್ತೀನಿ ಅಂತ ಕೂಡ ಏನಪ್ಪ ಸಚಿನ, ನೀನು ಬಿಡಲ್ಲ, ನಿನಗೂ ಬಸ್ತಾನೆ ಮಾಡಿಸ್ತೀನಿ. ಇದ್ರ ನಿಮ್ಮ ಮಮ್ಮಿ ಫೋನ್ ಮಾಡ್ತೀನಿ.
ಮಮ್ಮಿ ಇಲ್ಲಿ ಏನು ಮಾಡ್ತಾ? ಮಮ್ಮಿ, ಏನು ಮಾಡ್ತೀನಿ?
ಏನು ಮಾಡತ್ತೀನಿ ಅಂದ್ರೆ ಪಿಟ್ಲ ಮಾಡ್ಲಕತ್ತೀನಿ. ಅದ್ರಾಗ ಸ್ವಲ್ಪ ಮೊಸರು ಹಾಕಿನಿ, ಅದಕ್ಕೆ ಚಂದನತ ಮುಗಿಸ್ಕೊಂಡೇನ್ರಿ. ಈಗ ಬಡ ಬಡ ನಾನು ಮಾಡ್ತೀನಿ, ಒಂದಿಷ್ಟು ಪಿಟ್ಲ ಮಾಡ್ಕೊತೀನಿ. ಹಂಗೆ ಇನ್ನು ಸಜ್ಜಿ ರೊಟ್ಟಿ ಅದ, ಲೆಮನ್ ರೈಸ್ ಅದ ಅಲ್ರಿ, ಎಲ್ಲ ಅವನು ಗರಂ ಮಾಡ್ಕೊಂಡ್ಬಿಡ್ತೀನಿ. ಬಡ ಬಡ ಮಧ್ಯಾಹ್ನ ಊಟಕ್ಕೆ ಇದೆ ಅದ ನೋಡ್ರಿ ಎಲ್ಲರಿಗೂ. ಈಗ ಪಿಟ್ಲ ರೆಡಿ ಆಲತ್ತದ. ಇದು ಆಗತ್ತನ ನಾ ಏನು ಮಾಡ್ಕೋತೇನೆ ಅಂದ್ರೆ ಪ್ಯಾಂಟ್ ಹರ್ದದ ಹೊಲ್ದು ಕೊಡ್ತೀನಿ ರೀ ಜರ ಅವ್ರಿಗೆ ಇಬ್ಬರಿಗೆ. ಚಂದನತಿಗೆ ಪಿಟ್ಲ ಇದು ರೆಡಿ ಅಲ್ರಿ.
ನಮ್ಮ ಇಕ್ಕಣ ಚಿಕನ್ ಇಬ್ರು ಸೇಮ್ ಪ್ಯಾಂಟಿನ ಜಿಪ್ ಹೋಗ್ಯದ. ಹಾಕ್ಸಿ ಹಾಕ್ಸಿ ನಾನು ದಮ್ಮಿ ಬಂದಿನ, ಅದಕ್ಕೆ ಈಗ ಸೀದಾ ಹೊಲ್ದೇ ಬಿಡ್ತೀನಿ ರೀ ನಾ. ಎಷ್ಟು ಸಾವ್ಕಾರ ನಾವು ಇಲ್ರಿ ಇವ್ರಿಗೆ ದಿನ ಹಾಕ್ಸಷ್ಟು. ಹಂಗಂತ ಕೇಸಿಂದ್ರ ಬೇಡ ಬೇಡ ಅಂತ ಕೇಸಿಂದ್ರ ಹೊಲ್ದೇ ಬಿಡ್ಲತ್ತೀನಿ ರೀ ನಾ. ಈಗ ಅದು ಪಲ್ಯ ರೆಡಿ ಆಗತ್ತಾನೆ, ಇಬ್ರದ್ದು ಪ್ಯಾಂಟ್ ಹೊಲ್ದು ಕೊಟ್ಬಿಡ್ತೀನಿ. ಅನ್ಕತ್ತಾನ ಇಬ್ರು ಕೈ ಕಾಲು ಮುಖ ತಕೊಂಡು ಡ್ರೆಸ್ ಚೇಂಜ್ ಮಾಡತ್ತಾರ. ಆಯ್ತು, ಈಗ ಚಳಿ ಸ್ಟಾರ್ಟ್ ಆಗ್ಯದ. ದಿನ ದಿನ ಇಲ್ಲಿ ಮೈ ತೊಳಸಪ್ಲೆ ಇಲ್ರಿ ಈಗ. ಇಲ್ಲಾಂದ್ರೆ ಅವ್ರಿಗೆ ಕೆಮ್ಮ, ನೆಗಡಿ, ಜ್ವರ ಮೊದಲೇ ಅದ ರೀ, ಇನ್ನೂ ಜಾಸ್ತಿ ಆಗ್ತದೆ. ಊಟ ಮಾಡಮಂತ ಎಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿಗೆ ನಾ ಏನು ಮಾಡ್ಕೊಂಡೆ ಅಂದ್ರೆ ಪಿಟ್ಲ ಮಾಡ್ಕೊಂಡೇನಿ ರೀ. ಆ್ಯಸ್ it is ಸಜ್ಜಿ ರೊಟ್ಟಿ ಅದ, ಹಿಂಡಿ ಉಪ್ಪಿನಕಾಯಿ ಅದ, ಲೆಮನ್ ರೈಸ್ ಮಾಡಿದಲ್ರಿ ಅದನ್ನು ಅದ, ಮತ್ತಂದ್ರೆ ಜೋಳದ ರೊಟ್ಟಿ ಮೂರ್ದು ಕೇಸಿನ ಕಟ್ಟಿರ ಮತ್ತೆ ಅವನು ಅವ ನೋಡ್ರಿ. ಬರೀಗ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ, ಈಗ ಊಟ ನಡ್ದದ. ಮೂರು ಮಂದಿ ಸಾಬ್ರದು ನಂದೀಗ ಊಟ ನಡ್ದದ ನೋಡ್ರಿ. ಮಧ್ಯಾಹ್ನ ಊಟ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರಿ ಈಗ ಊಟ ಮಾಡಮಂತ. ಹೆಂಗಾಗ್ಯದ ಚಿಕ್ಕ ಮಿಕ್ಕು? ಚಂದಾಗ್ಯದ? ಸರಿ, ಊಟ ಮಾಡ್ರಿ. ಈಗ ನೋಡ್ರಿ, ಇಬ್ರು ರೆಡಿ ಅದಾರ ನೋಡ್ರಿ. ಒತ್ತಾಟ್ ನಿಂತವ್ರಿ, ಒತ್ತಾಟ್ ನಿಂತವ್ರಿ, ಬಿಲ್ಕುಲ್ ಚಂಬ. ಓಕೆ, ಚಲೋ ಬ್ಯಾಗ್ ತಗೋರಿ, ಟೋಪಿ ಹಾಕೋರಿ. ಇಲ್ಲಿ ನೋಡಿ, ನಮ್ಮಿಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ ಈಗ. ಓಕೆನಾ? ಅದು ಚಂದ ಮುಂದೆ ಮಾಡು. ಹಂಗೆ ಜೊಗ್ಗಬಾರ್ದು, ಹಂಗೆ ಜೊಗ್ಗಬಾರ್ದು, ಅಸಹ್ಯ ಕಾಣಿಸ್ತದೆ, ಹಂಗೆ ಜೊಗ್ಬಾರ್ದು. ಓಕೆ, ಬಾಯ್.
ಬಾಯ್.
ಏನು ಮಿಕ್ಕು, ಏನು ಹೇಳ್ತೀನಿ? ಇರ್ಲಾಕ ಬಿಡು, ಹಾಯ್ಕೊಂಡು ನಾನು ಹಾಯ್ಕೊಲಾಕ.
ಬಾಯ್.
ಬಾಯ್. ನೋಡ್ರಿ, ಎಷ್ಟು ದಿನ ಆಯ್ತು ಈ ರೂಮ್ನ ನಿಮಗೆ ಯಾಕೆ ತೋರ್ಸಲಾಗಿದೆ ಅಂತಂದ್ರೆ, ಈ ರೂಮ್ನಾಗ ಇದ್ದಷ್ಟು ಬಟ್ಟೆ ಯಾವ ರೂಮ್ನಾಗೂ ಇಲ್ಲ ಅಂತಾರಲ್ಲ. ನಮ್ಮ ಮನ್ಯಾಗ ಏಸ್ ಬಟ್ಟೆ ನೋಡ್ರಿ, ಇಷ್ಟು ಬಟ್ಟೆ ಇಲ್ಲಿ ತೆಳಗೆ ಹಾಕೀನಿ ರೀ. ಹಂಗಂತ ಕೇಸಿ ನಾನು ನಿಮ್ಗೆ ಯಾರಿಗೂ ಈ ರೂಮೇ ತೋರ್ಸಕ್ಕೆ ಹೋಗಲ್ಲಾಗಿದೆ. ಈಗ ನಾ ಏನು ಮಾಡ್ಬೇಕಂದ್ರೆ, ಚಳಿ ಬಟ್ಟೆ ಅವಲ್ರಿ, ಅವು ಒಂದು ಕಡೆ ಮಾಡಬೇಕು. ನಾರ್ಮಲ್ ಬಟ್ಟೆ, ಡೈಲಿ ವೇರ್ ಸಮ್ಮರ್ ಬಟ್ಟೆ ಅವಲ್ಲ, ಅವು ಒಂದು ಕಡೆ ಮಾಡಬೇಕು. ಆರಾಮ ಇರ್ಲಾರ್ದಕ್ಕೆಲ್ಲ ನಾ ಬಿಲ್ಕುಲ್ ಏನೂ ಕೆಲಸನೇ ಮಾಡಿಲ್ಲ ನೋಡ್ರಿ. ಅವು ಇಷ್ಟು ಬಟ್ಟೆ ಮತ್ತು ದಿನ ಒಗ್ದಿ ಬಟ್ಟೆ ಏನು ಮಾಡಕತ್ತೀನಿ ಗೊತ್ತದ್ರಿ? ಹಿಂಗೀಗ ಹಿಂಗೆ ಗಂಟು ಕಟ್ಟಿ ಕಟ್ಟಿ ಇಡ್ಲತ್ತೀನಿ ರೀ. ಈಗ ಇವಿಷ್ಟು ಬಟ್ಟೆಗಳು ತುಂಬ ತುಂಬ ಬರ್ದ ನೋಡ್ರಿ. ಇಲ್ಲೆಲ್ಲ ಬರೀ ಬಟ್ಟೆ ಬಟ್ಟಿನೇ ಅವ ನೋಡ್ರಿ. ಇವಕ್ಕೆಲ್ಲ ಮಾಡತನ ಎಷ್ಟೊತ್ತನ ಆಗ್ತದೆ ನನಗರೆ ಗೊತ್ತಾಗಲಾಗ್ಯದ. ಈಗ ನಮ್ದು ಇಬ್ರು ಸಬರೀಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ ನೋಡ್ರಿ. ಸಚಿನ್ ನನ್ನ ಮನ್ಕೊಳಣ ಇಲ್ಲ ಮಕ್ಕೊಲಕ ಅಂತ ಕೇಸ ಸುಮ್ಬಿಟ್ಟೆ. ಇವೆಲ್ಲ ಡಬ್ಬಿಗಳೆಲ್ಲ ಪ್ಯಾಕ್ ಮಾಡಿ ಇಲ್ಲಿ ವಾಷಿಂಗ್ ಮಷಿನ್ ಮ್ಯಾಗ ಇಟ್ಟಿನಿ. ಇಲ್ಲಿ ಮತ್ತೆ ಇಲ್ಲಿ ವಾಪಸ್ ಒಗ್ಯಾ ಬಟ್ಟೆ ನನಗರೆ ಬಟ್ಟೆ ಒಗ್ದು ಒಗ್ದು ಸಾಕಾಗಿ ಹೋಗ್ಬಿಟ್ಟದ ನೋಡು. ಆಯ್ತು, ಈಗ ನಮ್ಮ ಅಣ್ಣ ಮಕ್ಕೊಳ, ನಾವು ಇಲ್ಲ ಮಕ್ಕೊಲಕ ನಾ ಉಳ್ಕಿದೀಗ ಬಡ ಬಡ ಈಗ ಕೆಲಸ ಮಾಡ್ಕೋತೀನಿ ನೋಡ್ರಿ. ಇನ್ನು ನಾನು ಭಾಂಡನೂ ತೊಳ್ಕೊಬೇಕ್ರಿ. ಈಗ ಅರಿವಿಷ್ಟೀಗ ಇನ್ನು ಭಾಂಡೆ ಹೊಯ್ಸ್ ಭಾಂಡೆ ತೊಳಿಬೇಕು. ಇಲ್ಲೆಲ್ಲ ನೋಡ್ರಿ, ಇವೆಲ್ಲ ಕಿಚನ್ ಎಲ್ಲ ಸಾಫ್ ಮಾಡ್ಕೋಬೇಕು. ಊಟ ಮಾಡಿದೆಲ್ಲ ಹಾಗೆ ಇಟ್ಟೀನಿ. ಈಗ ಬ್ಯಾಳೆ ನೆನೆ ಇಟ್ಟಿದ್ದು ನಾನು ಪಾಲಕ್ ಸಾರು ಮಾಡ್ಬೇಕಂತ, ಬಟ್ ನಂಗೆ ಟೈಮ್ ಸಾಕಲ್ಲಿಲ್ಲ. ಹಂಗಂತ ಕೇಸಿನ ಪಿಟ್ಲ ಮಾಡಿಬಿಟ್ರಿ. ಏ ಅಣ್ಣದವ್ರ ಪಂಚಾಯ್ತಿ ನೋಡ್ರಿ, ಮೀಟಿಂಗ್ ನೋಡ್ರಿ ಅಣ್ಣದವ್ರು. ಹೊರ್ಗಿನ ವಾತಾವರಣ ನೋಡ್ರಿ ಡೆಲ್ಲಿದೀಗ ಫುಲ್ ಚಳಿ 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 ಆಗ್ಯದ ನೋಡ್ರಿ. ಈಗ ಎಲ್ಲರೂ ಸ್ವೆಟರ್ ಹಾಕೊಂಡು ಎಲ್ಲ ಹಾಕೊಂಡು ಕುಂತಾರ ನೋಡ್ರಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಇವ್ರ ಮನೆ, ಎಷ್ಟು ಚಂದ ಕಾಣಿಸ್ಲತ್ತದ ಈಗ.
ಬಡ ಬಡ ಕೆಲಸ ಮಾಡ್ಕೋತೀನಿ. ಚಳಿ ಅಂದ್ರೆ ಚಳಿ ಪಕ್ಕುಳ ಬಿಟ್ಟದ ನೋಡ್ರಿ ಚಳಿ ಅಂತ. ನಾ ಬೆಳಗ್ಗೇನು ಮಾಡ್ಸಿದಲ್ಲ ಪಪ್ಪಿನ ಚಂದ ಅದ ನೋಡ್ರಿ. ಆಮ್ಯಾಗ ನಾ ಸ್ಪ್ರೇ ಹೊಡ್ಸ್ಕೊಂಡ್ಬಿಟ್ಟಿದ್ದಿದ್ರ ಮ್ಯಾಗ ಹಂಗಂತ ಎಷ್ಟು ಕುಂತದ ನೋಡ್ರಿ. ನಾನು ಚಂದೆ ಕುಂತದ ನಾನು ಹೇರ್ಸ್. ಸಚಿನ್ ಅಣ್ಣ ಇಬ್ರು ಎಲ್ಲಿ ಹೊಂಟಿವಿ ಅಂದ್ರೆ ತರಕಾರಿ ತರ್ಲಕ್ಕೆ ಹೊಂಟಿವಿ ನೋಡ್ರಿ. ಅಲ್ಲಿ ಅಣ್ಣ ಅಲ್ಲಿ ಹೋಗಿ ಏನೋ ತಗೋತೀನಿ ಅಂತ ಕೆಲಸ ಹೋಲತನ. ಈಗ ನಾವು ಕಲ್ತಿಗೆ ತರಕಾರಿ ತೊಗೊಂಡ್ಬರ್ತೀವಿ. ಚಳಿ ಭಾಳ ಅದ ನೋಡ್ರಿ ಡೆಲ್ಲಿದಾಗ. ಈಗ ಫೋನ್ ಕ್ಯಾಮ್ರಾ ಮೊದಲು ಇದು ಅಲ್ಲತ್ತ. ಪಲ್ಯ ಸೂಟ್ ನೋಡ್ರಿ ಎಷ್ಟು ಪಾವ್ ಕೆಜಿ.
ये पालक कटवाना है?
नहीं, काट। ಇದು ಪಾಲಕ್. नहीं तो काट के दे दो।
मटर पड़ी है।
ಚಿಕ್ಕು ಮಿಕ್ಕು ಕೃಷಿ ಇಲ್ಲೇ ಬಂದ ನೋಡ್ರಿ ತರಕಾರಿ ತಗೋಲೆ ಈಗ. <laughs> रिकॉर्ड हो रहा है। क्या ले रहा है? गोभी। मैंने भी गोभी लिया, टेंशन मतलब गोभी लिया है मैंने भी. ನಡ್ರಿ ಈಗ ಗೋಬಿ ಅದು ಎಲ್ಲ ತಗೊಂಡು ಈಗ ಮಾರ್ಕೆಟಿಂಗ್ ಐತೆ, ನಡ್ರಿ ಮನಿಗೆ ಹೋಗ. ಅವನೇ ತಗೊಂಡ, ನಾನೇ ಎತ್ಕೊಂಡು ಹೋಗ್ತೀನಿ ರೀ ಅಂತ ಕೇಸಿನ ನಾ ಏನು ಮಾಡ್ಲಿ? ಇವ್ರು ನೋಡಿ ಅಣದವ್ರದಿಗ.
हाँ, है वो वाइन बनाता है। कौन?
ನಾ ನೋಡ್ರಿ ಏನು ತೊಗೊಂಬಂದಿನಂದ್ರ ಗೋಬಿ ತೊಗೊಂಬಂದೀನಿ ನೋಡ್ರಿ ಇದು. ಮತ್ತು ಪುದೀನ ತಂದೀನಿ, ಕೊತ್ತಂಬರಿ ತೊಗೊಂಡು ಬಂದೀನಿ ರೀ. ಪುದೀನ ಮತ್ತು ಕೊತ್ತಂಬರಿ ಇವಾಗ ಕಾಣಿಸಲಿ ಆಗ್ಯದ. ಮತ್ತಂದ್ರೆ ಪಾಲಕ್ ಕಟ್ ಮಾಡಿಸ್ಕೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾ ಈಗ.
ಮಾಡ್ಲತ್ತೀನಿ.
ಹಾಂ. ನಾ ಮಾಡಕತ್ತೀನಿ ಶೀರಾ.
ಶೀರಾ.
ಶೀರಾ ಮಾಡತ್ತೀನಿ ಶೀರಾ. ಗರಂ ಗರಂ ಸ್ವಲ್ಪ ಈಗ ಶೀರಾ ತಿನ್ರಿ, ಯಾಕಂದ್ರೆ ಈಗ ಚಳಿ ಅದಲ್ರಿ. ಈಗ ಟ್ಯೂಷನಿಗೆ ಬಂದಾರ ಈಗ ನಮ್ಮ ಅಣ್ಣದವರು. ಈಗ ಒಂದು ಸ್ವಲ್ಪ ಈಗ ಗರಂ ಗರಂ ಅವರಿಗೆ ಶೀರಾ ಮಾಡ್ಕೊಡ್ಲತ್ತೀನಿ. ಅವ್ರು ಸ್ವಲ್ಪ ಶೀರಾ ತಿನ್ಕೆಸಿಂದ್ರ ಓದ್ಕೋತ ಕುಂದ್ರಲಕ ನಾನು ಸಂಜೆ ಅಡ್ಗೆ ಈಗ ಪ್ರಿಪೇರ್ ಮಾಡ್ಕೋಬೇಕು ನೋಡ್ರಿ. ಹಾಗೆ ಇಷ್ಟಿಗೆ ಬಟ್ಟೆ ಮಡ್ಚ್ಕೋತೀನಿ ರೀ. ನಿಮ್ಗೆ ಎಲ್ಲರಿಗೂ ಅನ್ಸ್ಬೋದು ಈಕೇನು ಬಟ್ಟಿ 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 ಅಂತ ಏನೇ ಯಾಕಲ್ರಿ. ಅದ್ರ ನಾ ಮಡ್ಸಿಲ್ಲ ಅಂದ್ರೆ ಇಲ್ಲಿ ಎಲ್ಲರದು ಬಟ್ಟೆ ಸಪ್ರೇಟ್ ಸಪ್ರೇಟ್ ಮಾಡಿ ಒಂದು ಗಂಟೆ ಕಟ್ಟಿಡ್ತೀನಿ, ಒಂದು ಚೀಲದಾಗ ನಾ ತುಂಬಿರ್ತೀನಿ ನೋಡ್ರಿ. ಇವತ್ತು ನಂಗೆ ಭಾಳ ತಲೆ ಖರಾಬ್ ಆಗ್ಯದ, ಯಾಕಂದ್ರೆ ಬಟ್ಟೆಗಳೇ ಸಿಗಲ್ಲ ಆಗ್ಯಾರ ಒಟ್ಟ.
ಎಷ್ಟು ಚಂದ ಉಂಟು ಸ್ಮೆಲ್ ಶೀರಾದು.
ಈಗ ಶೀರಾ ರೆಡಿ ಆಗಕತ್ತ ನೋಡು, ಓಕೆನಾ? ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಹೊತ್ತು ಉಂಗಾಯಿಸ್ತೀನಿ, ಆಮೇಲೆ ಶೀರಾ ರೆಡಿ ಆಗ್ಬಿಡ್ತದ. ಇದು ಸ್ವಲ್ಪ ಉಂಗಾಯ್ಲಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಗ್ಲಿತ್ತಾಳ ನೋಡ್ರಿ.
ಯಾಕಂದ್ರ ನೀರು ಬಂದವ್ರಿ ಫ್ರೆಂಡ್ಸ್, ಹಂಗಂತ ಕೇಸಿನ ಸುಮ್ಮ ಬಟ್ಟೆ ಹಿಂಡಾಕ್ಬೇಕಲ್ಲತ್ತೀನಿ. ನಾವೇನು ಎಲ್ಲರೂ ಸ್ನಾನ ಮಾಡಿದ್ವಲ್ರ, ಇವ್ರು ಸಾಬೂರ್ ಸ್ನಾನ ಮಾಡಿದ್ರೆ ಅವೆಲ್ಲ ಬಟ್ಟೆನ ಹಂಗೆ ಕೂತು ಆಫೀಸ್ ಬಟ್ಟೆ ಸುಮ್ಮ ಈಗ ಹಿಂಡ್ ಹಾಕ್ಬಿಡ್ತೀನಿ. ಹಂಗ ನೀರು ಹೊಂಟ ಬೆಳಗ್ಗೆ ಬೆಳಗ್ಗೆ ನನ್ ಕೈ ನಿಂತ ಆಗಲ್ಲ ಆಗ್ಯದ ನೋಡ್ರಿ. ಏನ್ ಬರೀ ಪೈಪ್ ಕೆಳಗೆ ಬೀಳಕತ್ತೈತೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲಿಕ್ಕೆ ಹಾಕ್ಲತ್ತಾಳ ವಾಷಿಂಗ್
ಸುಮ್ಮ ಹಾತು ಹಾತು ಒಕ್ಕೋತೀನಿ, ಬೊಕ್ಕು ಬಟ್ಟೆ ಎಲ್ಲ ತವಲ್ರಿ, ನನಗೆ ಭಾಳ ಪ್ರಾಬ್ಲಮ್ ಆಗ್ಲಕತ್ತಾವ ನೋಡ್ರಿ. ಹಂಗೆ ಸ್ನಾನ ಆಗ್ತದಲ್ರಿ, ಹಂಗೆ ಬಡ ಬಡ ಬಟ್ಟೆ ಹಾಕೋದು ಮಾಡ್ಬಿಡ್ತೀನಿ.
ಇನ್ನ ಏಸವ?
ಇನ್ನೊಂದಿಷ್ಟು ತಿಕ್ಕ ಬಟ್ಟಿ ಅವ, ನಾಳೆ ಹೋಗಿರ್ತೀನಿ. ಈಗ ನಾರ್ಮಲ್ ಆಗಿ ಹೋಗಿರ್ತೀನಿ. ಏ.
अरे, वो दीवार पे लगता है।
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನನಗೆ ಹಾಕ್ಲತ್ತಾಳ ತಿನ್ಲಕ್ಕ, ನಮ್ಮ ಎಲ್ಲರಿಗೆ.
ಎಲ್ಲರಿಗೆ ಮಾಡಿ ನಾ. ಈಗ ಅಲ್ಲಿ ತುಪ್ಪ ತಗೊಂಬ ಬೇಕು.
ತುಪ್ಪ ಯಾರು ಬಿ ತಿನ್ನಲ್ಲ.
ನೀ ತುಪ್ಪವಲ್ಲ?
ಏ, ಇಲ್ಲ.
ಹಾಕಿ ಪೆಲ್ಲ ಫ್ರೈ ಮಾಡಿ ನೀ ಇನ್ನೊಂದ್ ಸ್ವಲ್ಪ ಮ್ಯಾಗಿ ನೀನ್ ತಿಂತೇನೆ ಅಂದ್ರೆ.
ಏ, ಇಲ್ಲ ಇಲ್ಲ.
ಅಣ್ಣ ನೀನು, ಅಣ್ಣ ನಿಂಗೆ ಮ್ಯಾಗಿನ ತುಪ್ಪ ಹಾಕ್ಲಿ?
ತರಕಾರಿ ಮಮ್ಮಿ ಯಾವ ಯಾವ ಏನೇನು ತಂದಿದ್ದು?
ಗೋಬಿ, ಪಾಲಕ್, ಪುದೀನ, ಕೊತ್ತಂಬರಿ ತೊಗೊಂಬಂದಿನ ಅಷ್ಟೇ. ಏ, ನೀ ಮ್ಯಾಗಿನ ತೆಗೋತೇನೆ ತುಪ್ಪ. ನೋಡ್ರಿ, ಈಗ ನಮ್ಮ ಅಣ್ಣದವ್ರಿಬ್ರು ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಅದ ಸೀರಾ ತಿನ್ಲಕತ್ತಾರ. ಹೆಂಗಾಗ್ಯದಮ್ಮ?
और इसमें थोड़ा और घी डलता और थोड़ा और मीठा होता ना ये, पूरा वो बन जाता है, वो जो गुरुद्वारा मिलता है।
अच्छा, वो वाला ना कढ़ाई, उसको बोलते हैं कढ़ाई वाला हलवा।
कढ़ाई।
ಪ್ರಸಾದ ಪ್ರಸಾದೇ ಆಗ್ತದ. ಅಂದ್ರೆ ಬಿ ಅದರಷ್ಟು ಚಂದ ನಮಗೆ ಮಾಡಕ್ ಬರಲ್ಲ ಮನ್ಯಾಗ.
राय को बोल।
ಇದು ಚಂದ ಆಗ್ಯದಿಲ್ಲ, ಅದು ಹೇಳಿ. ಹಾಂ, ಸರಿ, ತಿನ್ರಿ ಇಬ್ರು.
ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡಿ ತಿಕ್ಲತ್ತಾಳ ನೋಡ್ರಿ.
ಮುಂಜಾನೆ ಹಿಡ್ದು ಇಷ್ಟೇ ಕೂತೀರಿ ಭಾಂಡೆಗಳು. ಬೆಳಗ್ಗೆ ತಿಕ್ಕಿದಷ್ಟೇ ಅಲ್ರಿ, ಅವಾಗ ತಿಕ್ಕಿವು. ಅದಕ್ಕೆ ಈಗ ಸರ ಸರ ತಿಕ್ಲತ್ತೀನಿ. ಇವೇ ಸವಾರಿ ಕಿಲ್ ನೋಡ್ರಿ, ಇನ್ನ ಇಲ್ಲಿ ತಗೋ ನೋಡ್ರಿ. ಈಗ ಇವಿಷ್ಟು ಬಡ ಬಡ ತಿಕ್ಕಿ ಕೆಸೇನ ಸಂಜೆಗೆ ಒಂಜಾಳಿಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ಇಲ್ಲಿ ನಮ್ಮ ಮಮ್ಮಿ ತರಕಾರಿ ಹೊಳತ್ತಳ.
ನಾ ನೋಡ್ರಿ, ಈಗ ಊಟದಾಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ಅಂದ್ರೆ ಪಾಣೆ ಕೊಟ್ಟನ ಅಂತೀವಲ್ರಿ ನಾವು, ಅದು ಮಾಡಕತ್ತೀನಿ ನೋಡ್ರಿ. ನಾ ಮತ್ತೇನು ಮಾಡಲಾಗೇನಿ, ಯಾಕಂದ್ರೆ ಇನ್ನ ನಂಗೆ ಭಾಳ ಕೆಲಸಗಳು ಅವ ರೀ, ಹಂಗಂತ ಕೆಸಿನ. ನಾ ಈಗ ಚಿತ್ರಾನ್ನ ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ನೋಡಿ, ನಾ ಏನು ನಾನು ಇಲ್ಲಿಗೆ ಬಾಸ್ಮತಿ ರೈಸ್ ತೊಗೊಂಡೀನಿ ರೀ. ಮತ್ತಂದ್ರೆ ಕೊತ್ತಂಬರಿ, ಪುದೀನ ತೊಗೊಂಡಿನಿ, ಟಮಾಟೆ, ಆಲೂಗಡ್ಡೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಸೋಯಾಬೀನ್ ತೊಗೊಂಡಿನಿ. ಆ್ಯಸ್ it is ಇವೆಲ್ಲ ಮಸಾಲೆಗಳು ತೊಗೊಂಡಿನಿ. ಉಪ್ಪು, ಅರಿಶಿಣ, ಖಾರ ಇದ್ರಾಗ ಇಟ್ಟೀನಿ. ಈಗ ಬಡ ಬಡ ಈಗ ನಾನು ಮಾಡ್ತೀನಿ, ಈಗ ಅನ್ನ ರೆಡಿ ಮಾಡ್ಕೊತೀನಿ ನೋಡಿ. ಎಕ್ದಮ್ ಜಲ್ದಿ, ಎಕ್ದಮ್ ಫಾಸ್ಟ್ ಆಗ್ತದ್ರಿ ಇದು. ಈಗ ನೋಡ್ರಿ, ನಾವು ಇದು ಮಾಡ್ಲತ್ತೀವಿ ನಾವು, ಬಟ್ಟಿ ಮಾರಕತ್ತೀವ್ರಿ ಫ್ರೆಂಡ್ಸ್. ಈಗ ಚಿಕ್ಕಿದು ನಿಂದ್ರದಾಗ ಅದ.
55 ರೂಪಾಯಿ ಒಂದು, 55 ರೂಪಾಯಿ ಒಂದು, 55 ರೂಪಾಯಿ ಒಂದು.
पापा का क्या करना है?
ಪಪ್ಪನ್ನ ಇಲ್ಲಿ ಇಡ್ಲತ್ತೀನಿ, ಪಪ್ಪಂದ ಇಲ್ಲಿ ಇಡು.
ಪಪ್ಪಂದಲ್ಲಿ ಇಡು.
ಸಾವಕಾಶ ಹೊಡಿತೀರ ಮತ್ತೆ.
ಇದು ಚಿಕ್ಕಿ भाई तेरी।
ओए, एक काम कर, मम्मी के ही मिलेंगे ना हमें, हमारे तो मिलेंगे नहीं हमें बार बार बार।
उई।
सुन, मम्मी पापा के ढूंढ रहे।
ಇವಿಸ್ ಬಟ್ಟಿ ಇಲ್ರಿ.
अपने छोड़ दे।
ಇನ್ನ ನಾಲ್ಕು ಚೀಲ ಅವರ ಚಳಿ ಬಟ್ಟಿ ರೀ ಅವು. ಇನ್ನ ನಾ ತೆಗಿಯಲಾಗೇನಿ.
उनका क्या करना है?
ಇವು ದಿನ ಒಗದ್ ಇಟ್ಟಿವಿ ಅವ. ಈ ಕಡೆ ಇಡು, ಈ ಕಡೆ ಇಡು. ಅದು ಆರತಿ ಬೂವದದ.
ये किसका खाऊंगा?
ये आपको तो पापा।
ನೋಡ್ರಿ ಈಗ ಎಲ್ಲರದು ಬಟ್ಟಿ ಬೇರೆ ಬೇರೆ ಕಡೆಗೆ, ನನ್ನೂ ಅಲ್ಲಿ ಮಿಕ್ಕುಂದವ, ಆ ಕಡೆ ಚಿಕ್ಕೊಂದ್ ಇಟ್ಟಿವಿ, ಮತ್ತೆ ಅಲ್ಪ ಇಲ್ಲಿ ಅವ್ರ ಪಪ್ಪಂದ್ ಇಟ್ಟಿವಿ ನೋಡಿ.
चाचू नन्नू बट्टी
ಎಲ್ಲರದು ಬಟ್ಟಿ ಬೇರೆ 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 ಮಾಡ್ಲಕತ್ತೀನಿ.
ಹಸಿ ಅದ ನೋಡಿದು, ಹಸಿ ಅದ.
ಯಾವ ಹಸಿರು? ಹಸಿರೆಲ್ಲ ನಮ್ಮ ಆಗ್ಯಾವ ಇವು. ಥಂಡಿ ಅದಲ್ಲ, ಅದಕ್ಕೆ ನಮ್ಮ ಆಗ್ಯಾವ ಚಿಕ್ಕು, ನಮ್ಮ ಆಗ್ಯಾವ.
ए
ಇವಿಸ್ ಬಟ್ಟೆ ಅವಲ್ರಿ. ಮತ್ ನೋಡ್ರಿ ಈಗ ಇಲ್ಲೆರಡು ಚೀಲ ಅವ ನೋಡ್ರಿ ಇಲ್ಲಿ ಫ್ರಿಜ್ ಬಾಜು, ಮತ್ ಇಲ್ಲೆರಡು ಚೀಲ ಅವ ರೀ. ಇಲ್ಲಿ ನೋಡ್ರಿ ಈಗ ಒಂದು ಚೀಲ, ಎರಡು ಚೀಲ, ಮತ್ ಇವಿಷ್ಟು ಬಟ್ಟಿ ತುಂಬಿದ್ರಿ. ಮತ್ ಇಲ್ಲೊಂದ್ ಬ್ಯಾಗ್ ತುಂಬ ಹರ್ಲಿಕತ್ತದ, ಮತ್ ಇಲ್ಲಿ ಮೂರ್ ಬ್ಯಾಗ್ ಅವ ರೀ. ಈ ವಿಸ್ವಿಗೆ ಏನ್ ಮಾಡ್ತೀನಿ ಈಗ ಬಡ ಬಡ ಅವ್ರವ್ರ ಬಟ್ಟಿ ಬೇರೆ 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 ಮಾಡ್ಬಿಡ್ತೀನಿ. ಎಲ್ಲ ಎತ್ತಿಗೆ ಸ್ವಲ್ಪ ಬೆಡ್ನಾಗ ಒಕ್ಕಾಡ್ಬಿಡ್ತೀನಿ. ನಂಗೆ ಸಾಕು ಸಾಕಾಗ್ಯದ. ಆ ಟೇಬಲ್ ತಂದು ಕೇಸಿನ್ರಿ ಇಲ್ಲಿ ಇಟ್ಕೇಸ ಇಷ್ಟು ಬಟ್ಟಿ ಮಡ್ಚಿಟ್ಬಿಡ್ತೀನಿ. ಸಾಕು ಸಾಕಾಗ್ಯದ ನೋಡಿ ನಂಗೆ ಬಟ್ಟಿಗಳು ಕಾಲಾಗ ರೀ. ಒಟ್ಟ ಬಟ್ಟಿನೇ ಸಿಗಲ್ಲ ಆಗ್ಯಾವ.
ओहो my jacket.
ಇವ ನೋಡ್ರಿ ಇವ ಹ್ಯಾಂಗ್ ಮಾಡ್ಲತ್ತ ನೋಡ್ರಿ ಈಗ ಬಟ್ಟಿ ಮಾರ್ಯಾವಾಗ ನೋಡ್ರಿ ಇವ. ಚಿಕ್ಕು ಜಲ್ದಿ ಜಲ್ದಿ ತೆಗಿ ಚಿಕ್ಕು, ಟೈಮ್ ಇಲ್ಲ. ಗಂಟು ಕಟ್ಗೆಸ ಇಡ್ತೀನಿ, ಆಮ್ಯಾಗ ನಾ ಮಡ್ಚಿಡ್ತೀನಿ ಅಂದ್ರೆ ಬಡ ಬಡ ಮಾಡ್ರಿ. ಹಿಂಗೆ ಗಂಟು ಕಟ್ಟಿ ಕಟ್ಟಿ ಇಟ್ಬಿಟ್ಟಿನಿ ಎಲ್ಲರದು ಬಟ್ಟೆಗಳು ಈಗ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಬಿಟ್ಟು ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವಕ್ಕೆಲ್ಲ ನಾಳೆಗೆ ಸೆಟ್ ಮಾಡ್ತೀನಿ ನೋಡ್ರಿ. ಈಗ ನನ್ನ ಕೈಲಿ ಬಿಲ್ಕುಲ್ ಆಗಂಗಿಲ್ಲ. ಎಲ್ಲರದು ಬಟ್ಟೆ ಸಪ್ರೇಟ್ ಮಾಡೀನಿ. ಮತ್ತು ಇನ್ನು ಚೀಲದಾಗ ಅವ ರೀ, ಅವು ಮ್ಯಾಗಿನ ಚೀಲ ತೆಗಿಬೇಕು, ಅವನು ಎಲ್ಲ ನಾ ಆಮ್ಯಾಗ ತೆಗಿತೀನಿ.
चिमट पाक डम डम।
ಇನ್ನು ಕೌದಿ ಇನ್ನೂ ಒಂದು ಚೀಲದ ರೀ, ಚಳಿ ಹೆಚ್ಚಿಗೆ ಐತಂದ್ರೆ ಎಲ್ಲಾನು ಬೇಕು.
मेरे लाइफ कितना छोटा है, मेरा छोटा है, सबसे छोटा है।
ನಾಳೆಗೆ ಅದ್ರ ಮ್ಯಾಗ ಗಾದಿ ಅದು ಎಲ್ಲ ಹಾಕ್ಬೇಕು. ಇನ್ನ ಅವ ಇವು ನಿಮ್ಮನ್ನೇ ಬಟ್ಟಿ ಅವ ಇದ್ರಾಗ ಇದ್ರಾಗ, ಮತ್ತೆ ಇನ್ನ ಚೀಲದಾಗ ಅವ, ಈ ಚೀಲದಾಗ ನಿಮ್ಮ ಬಟ್ಟಿ ಅವ.
वो तो पता है। नहीं चीला में हमारे
ಅದ್ರ ಎಲ್ಲಕ್ಕಿಂತ ಜಾಸ್ತಿ ಬಟ್ಟೆ ನನ್ನೂನೇ ಅವ ನೋಡ್ರಿ ಮನ್ಯಾಗ. ಬಕ್ಕುಳು ಅಂದ್ರೆ ಬಕ್ಕುಳು ಬಟ್ಟಿ ಅವ, ನನ್ನೂನೇ ಜಾಸ್ತಿ ಬಟ್ಟಿ ಆಗ್ಬಿಟ್ಟಾವ. ನಿಮ್ಗೆ ಎಷ್ಟು ತುಂಬಿ ತುಂಬಿದ ಅನ್ಸ್ತೈತಿ ನೋಡಿ. ಎಲ್ಲ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿವಿ ನೋಡ್ರಿ ನಾವು ಮನೆ. ಇಲ್ಲಪ್ಪ? ಹಾಂ,
ನಮ್ ಎಷ್ಟ್ ಸಬ್ಸ್ಕ್ರೈಬರ್ ಹೊಸ ಮಂದಿಗೆ ಆತ ನೋಡ್ ಬಟ್ಟಿ.
ಹಂಗೆಲ್ಲ ಅನ್ಬಾರ್ದು.
ಫ್ರೆಂಡ್ಸ್ ಪಪ್ಪ ಬಂದರು. ಇಲ್ಲಿ ಮಮ್ಮಿ ವಿಡಿಯೋ ನೋಡ್ಲತ್ತಾರ ಮಮ್ಮಿದೆ.
ಬರ್ರೀಗ ಊಟ ಮಾಡಮಂತ ಮಸ್ತನತ್ತ ಈಗ ರೈಸ್ ಮಾಡ್ಕೊಂಡೀನಿ ರೀ. ಮತ್ತೊಂದು ಇದು ಪಿಟ್ಲ ಅದ, ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್. ಇದೆ ನಮ್ಮ ಸಂಜೆದ ಊಟ ನೋಡ್ರಿ. ಈಗ ಎಲ್ಲರದು ಊಟ ನಡೆದ ಮಸ್ತನತ್ತ ಶಿಸ್ತನತ್ತ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಸಿಮ್ ಹಾಕೋದು ತೆಗೆದು ನಡೀತದ.
ಅದು ವೈಟ್ ಫೋನ್ ಹೋಗ್ಯದ್ರಿ ಪೂರಾನೇ ರೀ. ಹಂಗಂತ ಕೇಸಿಂದ್ರ ಇದು ಐಫೋನ್ ಅದಲ್ರಿ, ಮಸ್ತ್ ಅನಿಸ್ತದೆ.
ವೈಟ್ ಫೋನ್ ಜಾಗ ಐಫೋನ್ ತಗೊಂಡದ.
ಆ್ಯಕ್ಚುಲ್ದಾಗ ನಂಗೆ ಐಫೋನ್ ಬಿಲ್ಕುಲ್ ಇಷ್ಟ ಇಲ್ಲ, ಬಿಲ್ಕುಲ್ ಅಂದ್ರೆ ಬಿಲ್ಕುಲ್ ಇಷ್ಟ ಇಲ್ಲ. ಏಕ್ದಮ್ ನ್ಯಾಚುರಲ್ ಆಗಿ ಬರ್ತದೆ, ಜರನು ಫಿಲ್ಟರ್ ಗಿಲ್ಟರ್ ಏನೂ ಯೂಸ್ ಮಾಡಪ್ಲಿಲ್ಲ. ಹಂಗಂತ ಕೇಸಿಂದ ನಂಗೆ ಒಳ್ಳೆ ಅನಿಸ್ತೈತಿ, ಬಟ್ ಮಜ್ಬೂರಿಗೆ ಯೂಸ್ ಮಾಡ್ಬೇಕಾಗ್ತದೆ. ಈಗ ಆಪ್ಷನ್ಗಳು ಇಲ್ರಿ ನನ್ನ ಬಲ್ಲಿ.
मम्मी आपको यूज करना सिखा दूंगा मैं, ठीक है?
ಆನ್ಲೈನ್ ಕ್ಲಾಸ್ಗಳು ಭಾಳ ನಡ್ದಾವ. ಹೌದಪ್ಪ, ನೀ ನಂಗೆ ಕಲಿಸ್ತಿ, ನೀ ನನಗೆ ಕಲಿಸ್ತಿ.
<laughs>
पापा देखो आज तो Delivery free.
वो कैसे निकालते हैं?
ಏನು ಬೇಕಾ? 4 ದಿನ ಐತ್ರಿ ಸಿಮ್ ಹಾಕದೆ ಮುಗಿಯಲಾಗ್ಯದ ನೋಡ್ರಿ. ಈಗ ಎಲ್ಲರೂ ಹಾಗೆ ಹಾಸಿಗೆ ಗೀಸಿಗೆ ಹಾಕಿ ಶಿಸ್ತನತ್ತೆ ಮಕ್ಕೊಬಿಡ್ತೇವ್ರಿ ಎಲ್ಲರೂ.
मैं सिम के ಪ್ರೊಸೆಸಿಂಗ್ ಇರಬೇಕು.
ನಿದ್ದೆ ಅದ, ನಿದ್ದೆ ಹೊಟ್ಟದ.
ಏನೇನ್ ಮಾಡ್ಬೇಕಲ್ಲ ಮುಖ್ಯ?
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
पापा रिसीट मार दो एक बार।
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನು ಮಾಡ್ಬೇಕು ಚಿಕ್ಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹೌದು, ಇಟ್ಟು ಯಾಕೆ ಅಳ್ಳತ್ತಿದಿ? ಬಡ್ಕೊಂಡ್ ತಿನ್ನೋರಂಗ.
ಅರೆ ನಾ ಎಲ್ಲ ಅಳತ್ತೇನೆ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಹಿಡ್ಕೊಂಡು ಬದಕ್ ಬಳಮಿ 4 ದಿನ ಜೀವನ ಅಥವಾ ನಾವು ನಿಮ್ಮವ್ರು ನೀವು
ನಮ್ಮ.
ನಮ್ಮವರು.
ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗ್ ಈಗ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಬಾಯ್ ಬಾಯ್.